ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಇನ್ನೇ ನಾಲ್ಕೈದು ದಿನ ಆದ್ಮೇಲೆ ನವೆಂಬರ್ ಶುರುವಾಗತ್ತೆ. ಸೊ ನವೆಂಬರ್ನತ್ತ ಹೆಜ್ಜೆ ಇಡೋ ಟೈಮ್ನಲ್ಲೇ ಈಗ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಸೂಚನೆಗಳಂತೂ ಕಾಣಿಸ್ತಾ ಇದೆ. ಇಲ್ಲಿ ತನಕ ನಾಯಕತ್ವ ಬದಲಾವಣೆ ಪದದ ಜಾಗರಣೆ ಮಾಡ್ತಾ ಇದ್ದ ನಾಯಕರು ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಯಾರು ಅನ್ನೋ ಚರ್ಚೆಯಲ್ಲಿ ಕಂಪ್ಲೀಟ್ ಆಗಿ ತಲ್ಲೀನರಾಗ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಮಗ ಡಾಕ್ಟರ್ ಯತೀಂದ್ರ ಅವರು ತಮ್ಮ ತಂದೆಯ ಪರವಾಗಿ ಕಾಂಗ್ರೆಸ್ನ ಬಣರಾಜಕೀಯಕ್ಕೆ ತಮಗೆ ತಿಳಿಯದ ರೀತಿಯಲ್ಲಿ, ಅಂದ್ರೆ ಇನ್ನೂ ರಾಜಕೀಯ ಕಲಿಬೇಕಾಗಿದೆ ಅವರಂತ ಅನ್ಸುತ್ತೆ ಆ ಹೇಳಿಕೆಯನ್ನ ಗಮನಿಸಿದ್ರೆ. ಯಾಕಂದ್ರೆ ತನಗೆ ಗೊತ್ತಿಲ್ಲದ ವೈದ್ಯ ವಿದ್ಯೆ ಮೂಲಕ ಚಿಕಿತ್ಸೆ ಕೊಡೋದಕ್ಕೆ ಹೊರಟಿದ್ದಾರೆ. ಇದೊಂದು ರೀತಿ ಚರ್ಚೆಯ ದಿಕ್ಕನ್ನೇ ಚೇಂಜ್ ಮಾಡೋದಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಬಲೀಂದ್ರ ಪೂಜೆ ದಿನ ಬೆಳಗಾವಿಯಲ್ಲಿ ಮಾತನಾಡಿದಂತ ಯತೀಂದ್ರ ಅವರು, ನಮ್ಮ ತಂದೆ ರಾಜಕಾರಣದ ಸಂಧ್ಯಾಕಾಲದಲ್ಲಿದ್ದಾರೆ, ಸೈದ್ಧಾಂತಿಕ ರಾಜಕಾರಣದಲ್ಲಿ ನಂಬಿಕೆ ಇಟ್ಟಿರೋ Satish Jarakiholi ಅವರು ಸಿದ್ದರಾಮಯ್ಯನವರ ನಂತರ ಅಹಿಂದ ನಾಯಕತ್ವ ವಹಿಸಿಕೊಳ್ಳೋದಕ್ಕೆ ಸಮರ್ಥರು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ತಮ್ಮ ಮಾತಿನಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಅಂತಿಮ ಘಟ್ಟದಲ್ಲಿದೆ ಅನ್ನೋ ಉಲ್ಲೇಖ ಮಾಡಿರೋದ್ರ ಹಿಂದೆ ಇರೋ ಉದ್ದೇಶ ಆದ್ರೂ ಏನು ಅಂತ ಅನ್ಸುತ್ತಲ್ವಾ? ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಹಿಂದೆ ಹೇಳಿದ್ರು, ಮುಂದಿನ ದಸರಾಗಳನ್ನು ಕೂಡ ನಾನೇ ಉದ್ಘಾಟನೆ ಮಾಡ್ತೀನಿ ಅನ್ನೋ ಭರವಸೆ ಇದೆ, ನಾಯಕತ್ವ ಬದಲಾವಣೆ ಪ್ರಶ್ನೆನೇ ಇಲ್ಲ, November Kranthi ಅನ್ನೋದೆಲ್ಲ ಬರೀ ಭ್ರಾಂತಿ ಅಂತ ಪ್ರತಿಪಾದಿಸ್ತಾನೆ ಬರ್ತಿದ್ದಾರೆ. ಅಷ್ಟಕ್ಕೂ ಚುನಾವಣಾ ರಾಜಕೀಯದಿಂದ ಸಿದ್ದರಾಮಯ್ಯನವರು ಹಿಂದೆ ಸರಿತಾರಾ? ರಾಜ್ಯದಲ್ಲಿ ಆಕ್ಟಿವ್ ರಾಜಕಾರಣಿ ಅಂತಾನೆ ಸಿದ್ದರಾಮಯ್ಯನವರು ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಅವರ ಅಗತ್ಯವಂತೂ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋ ಪ್ರಶ್ನೆ ಕೂಡ ಕ್ರಿಯೇಟ್ ಆಗುತ್ತಲ್ವಾ? ಇನ್ನು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಸಿದ್ದರಾಮಯ್ಯನವರಂತಹ ನಾಯಕತ್ವದ ಅಗತ್ಯ ಅಂತೂ ಇದ್ದೇ ಇದೆ. ಸಿದ್ದರಾಮಯ್ಯ ಅಹಿಂದ ವರ್ಗದ ನಾಯಕ. ಕಾಂಗ್ರೆಸ್ ಪಕ್ಷಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಮತಗಳನ್ನ ತರೋ ಸಾಮರ್ಥ್ಯ ಅವರಿಗಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸಿದ್ದರಾಮಯ್ಯನವರ ಹಿಡಿತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಅವರ ಸಕ್ರಿಯ ರಾಜಕಾರಣದ ಅಗತ್ಯ ಕಾಂಗ್ರೆಸ್ ಪಕ್ಷಕ್ಕಂತೂ ಇದ್ದೇ ಇದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಯತೀಂದ್ರ ಅವರು ಉತ್ತರಾಧಿಕಾರಿ ಪ್ರಶ್ನೆಯನ್ನ ಮುಂಚೂಣಿಗೆ ತಂದಿದ್ದಾದ್ರೂ ಯಾಕೆ? ತಮ್ಮ ತಂದೆ ಜೊತೆ ಚರ್ಚೆ ಮಾಡಿ ಯತೀಂದ್ರ ಅವರು ಈ ಥರದ ಮಾತನ್ನೇನಾದ್ರೂ ಆಡಿದ್ರ? ಇನ್ನು ವೇದಿಕೆಯಲ್ಲಿದ್ದ ಲೋಕೋಪಯೋಗಿ ಸಚಿವ Satish Jarakiholi ಅವರನ್ನ ಮೆಚ್ಚಿಸೋದಕ್ಕೆ ಆಕಸ್ಮಿಕವಾಗಿ ಇಂತಹ ಮಾತನ್ನ ಆಡ್ಬೇಕಾಯ್ತಾ? ಅಥವಾ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೇನೆ ಈ ರೀತಿಯಾಗಿ ಅನೌನ್ಸ್ ಮಾಡ್ಬಿಟ್ರಾ? ಸೊ ಈ ತರದ ಅನೇಕ ಪ್ರಶ್ನೆಗಳು ಈ ಸಂದರ್ಭದಲ್ಲಿ ಕ್ರಿಯೇಟ್ ಆದ್ರೂ ಕೂಡ ಉತ್ತರ ಮಾತ್ರ ಸಮಂಜಸವಾಗಿ ಸಿಗ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದ್ರೆ ಯತೀಂದ್ರ ಅವರ ಮಾತು ಕಾಂಗ್ರೆಸ್ ಅನ್ನೋ ಸಮುದ್ರದಲ್ಲಿ ದೊಡ್ಡ ಅಲೆಗೆ ಕಾರಣ ಆಗಿದೆ. ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಗಳಂತೂ ಈಗ ಎದ್ದು ಕೂತಿದ್ದಾರೆ. ಎರಡೂವರೆ ವರ್ಷ ಆದ್ಮೇಲೆ ಅಧಿಕಾರ ಬಿಟ್ಕೊಡೋದಕ್ಕೆ ತಮ್ಮ ತಂದೆಗೆ ಹೈಕಮಾಂಡ್ ಹೇಳಿಲ್ಲ ಅಂತ ಯತೀಂದ್ರ ಹೇಳಿದ್ರು. ಬದಲಾವಣೆ ಇಲ್ಲ ಅಂದಮೇಲೆ ಇಲ್ಲಿ ಉತ್ತರಾಧಿಕಾರಿಯಾಗಿ Satish Jarakiholi ಹೆಸರನ್ನ ಹೇಳಿದ್ದಾದ್ರೂ ಯಾಕೆ?
ಎರಡೂವರೆ ವರ್ಷ ಆದಮೇಲೆ ನಾಯಕತ್ವ ಬದಲಾವಣೆ ಆಗುತ್ತೆ ಅಂತ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಛಲದಿಂದ ಕಾಯ್ತಾ ಇರೋ ಉಪಮುಖ್ಯಮಂತ್ರಿ DK Shivakumar ಅವರ ಆಪ್ತರು ಆಗಾಗ ಹೇಳ್ತಾನೆ ಬಂದಿದ್ದಾರೆ. ಅಂತಹ ಒಪ್ಪಂದ ಏನೂ ನಡೆದಿಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಇದೇ ನವೆಂಬರ್ಗೆ ಎರಡೂವರೆ ವರ್ಷವಾಗುತ್ತೆ. ಈ ಹೊತ್ತಿಗೆ ಕ್ರಾಂತಿ ಸಂಭವಿಸುತ್ತೆ ಅನ್ನೋ ಚರ್ಚೆ ನಡೀತಾನೆ ಇದೆ. ಇಲ್ಲಿ ಸಂಭಾವ್ಯ ಅಥವಾ ಊಹಾತ್ಮಕವಾದಂಥ ಕ್ರಾಂತಿಯನ್ನ ತಡೆಯೋದಕ್ಕೆ ಸಿದ್ದರಾಮಯ್ಯನವರ ಆಪ್ತ ಬಣ ಪದೇ ಪದೇ ದಾಳಗಳನ್ನ ಉರುಳಿಸ್ತಾನೆ ಇದೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆಯಾಗುತ್ತೆ, ಹತ್ತರಿಂದ ಹನ್ನೆರಡು ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡಲಾಗುತ್ತೆ ಅನ್ನುವಂತ ಸುದ್ದಿಯೊಂದನ್ನ ಹರಿಬಿಡಲಾಗಿತ್ತು. ಅದರ ಮುಂದುವರಿದ ಭಾಗ ಅನ್ನೋ ಹಾಗೆ ಇಲ್ಲಿ ಉತ್ತರಾಧಿಕಾರಿಯ ದಾಳವನ್ನ ಉರುಳಿಸಲಾಗಿದೆ ಅಂತಾನೆ ಒಂದಷ್ಟು ವಿಶ್ಲೇಷಣೆಗಳನ್ನ ಮಾಡಲಾಗ್ತಾ ಇದೆ. ಈಗ ಬಿಹಾರ ಎಲೆಕ್ಷನ್ ನಂತರದಲ್ಲಿ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಪ್ರಶ್ನೆಗೆ ಮುನ್ನೆಲೆಗೆ ಬಂದ್ರೆ ಅಥವಾ ಇದೇ ವಿಧಾನಸಭೆಯ ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹಠಕ್ಕೆ ಬಿದ್ದಿರುವಂತಹ DK Shivakumar ಅವರು ತಮ್ಮದೇ ಆದ ರೀತಿಯಲ್ಲಿ ಕಾರ್ಯಾಚರಣೆಗೆ ಇಳಿದ್ರೆ ಅದಕ್ಕೆ ಪ್ರತಿಕಾರ್ಯತಂತ್ರದ ಭಾಗವಾಗಿ ಉತ್ತರಾಧಿಕಾರಿ ವಿಷಯವನ್ನ ಚರ್ಚೆಗೆ ಬಿಡಲಾಗಿದೆ ಅನ್ನೋ ಮಾತು ಕೂಡ ಕಾಂಗ್ರೆಸ್ನ ವಲಯದಲ್ಲಿ ಕೇಳ್ಬರ್ತಾ ಇದೆ. ಸೊ ಈ ಅವಧಿಯನ್ನ ಕಂಪ್ಲೀಟ್ ಮಾಡೋದಕ್ಕೆ ಅಣಿಯಾಗಿರೋ ಸಿದ್ದರಾಮಯ್ಯನವರು ತಮ್ಮ ಸ್ಥಾನವನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ತಮ್ಮದೇ ಆದ ಕಾರ್ಯಶೈಲಿಯಲ್ಲಿ ರಾಜಕೀಯ ನಡೆಯನ್ನ ಫಾಲೋ ಮಾಡ್ತಾ ಇದ್ದಾರಾ ಅಂತಾನೂ ಅನ್ಸುತ್ತೆ. ಆ ಕಾರಣಕ್ಕಾಗೇನೆ ಸಚಿವ ಸಂಪುಟ ಪುನರ್ರಚನೆಯ ಪ್ರಸ್ತಾವವನ್ನ ಮುಂಚೂಣಿಗೆ ತಂದಿದ್ದಾರೆ ಅನ್ನೋದೊಂದ್ ಕಡೆ. ಸಚಿವರಾಗಿರೋರು ತಮ್ಮ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೆ ಹಾಗೆ ಆಕಾಂಕ್ಷಿಯಾಗಿರೋ ಶಾಸಕರು ಸಚಿವ ಸ್ಥಾನಕ್ಕಾಗಿ ತಮ್ಮ ಸುತ್ತನೇ ಗಿರಿಕಿ ಹೊಡಿತಾ ಇರಬೇಕು ಅನ್ನೋದು ಕೂಡ ಸಿದ್ದರಾಮಯ್ಯನವರ ಒಂದು ಲೆಕ್ಕಾಚಾರದ ಒಂದು ಉದ್ದೇಶ ಅಂತಾನೂ ಕನ್ಸಿಡರ್ ಮಾಡಬಹುದು. ಸಚಿವ ಸ್ಥಾನ ಸಿಗದೆ ತಮ್ಮಿಂದ ದೂರವಾದಂತಹ ಶಾಸಕರು ಮತ್ತೆ ಶಕ್ತಿ ಕೇಂದ್ರದ ಕಡೆಗೆ ಆಕರ್ಷಿತವಾಗಬೇಕು ಅನ್ನೋದನ್ನ ತಡೆಯೋದು ಕೂಡ ಈ ಚಾಣಾಕ್ಷ ನಡೆಯ ಒಂದು ಭಾಗ ಅಂತ ಹೇಳ್ಬೋದು. ಇಲ್ಲಿ ನವೆಂಬರ್ನಲ್ಲಿ ಪದತ್ಯಾಗ ಮಾಡಲೇಬೇಕಾದ ಸಂಭಾವ್ಯ ಸನ್ನಿವೇಶ ಏನಾದ್ರೂ ಕ್ರಿಯೇಟ್ ಆಗ್ಬಿಟ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಕುರ್ಚಿಯನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ಉತ್ತರಾಧಿಕಾರಿ ತಂತ್ರವನ್ನು ಕೂಡ ರೂಪಿಸಲಾಗಿದೆಯಾ ಅನ್ನೋ ಚರ್ಚೆ ಕೂಡ ಇದೆ. ಈ ನಾಯಕತ್ವ ಬದಲಾವಣೆಯ ಸಂದರ್ಭ ಏನಾದ್ರೂ ಎದುರಾಗ್ಬಿಟ್ರೆ DK Shivakumar ಅವರು ಸಹಜವಾಗಿ ಉತ್ತರಾಧಿಕಾರಿಯಾಗ್ತಾರೆ. ಅವರಿಗೆ ಎದುರಾಗಿ ಮೂರ್ನಾಲ್ಕು ಪ್ರಬಲ ಸ್ಪರ್ಧಾಳುಗಳನ್ನ ಕ್ರಿಯೇಟ್ ಮಾಡ್ಬಿಟ್ರೆ ಪೈಪೋಟಿ ಅಂತೂ ಶುರುವಾಗೇ ಆಗುತ್ತೆ. ಸರ್ಕಾರವನ್ನ ಈಗ ಮುನ್ನಡೆಸ್ತಾ ಇರೋ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಹೆಗ್ಗುರುತುಗಳಾದ ಗ್ಯಾರಂಟಿಗಳಿಗೆ ಕುತ್ತು ಬರದ ಹಾಗೆ ಕಾಪಾಡ್ತಾ ಇದ್ದಾರೆ. ಹೀಗಿರುವಾಗ ನಾಯಕತ್ವದ ಪೈಪೋಟಿಗೆ ಬಿದ್ದು ಸರ್ಕಾರವನ್ನ ಕೆಡವಿಕೊಳ್ಳೋದಕ್ಕಿಂತ ಇರೋ ನಾಯಕನನ್ನೇ ಹಾಗೆ ಕಂಟಿನ್ಯೂ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಹೈಕಮಾಂಡ್ ಬರಲಿ ಅನ್ನೋ ಲೆಕ್ಕಾಚಾರ ಕೂಡ ಈ ಉತ್ತರಾಧಿಕಾರಿ ಪ್ರಸ್ತಾವದ ಹಿಂದೆ ಇದ್ದ ಹಾಗೆ ಕಾಣಿಸುತ್ತೆ.
ಇನ್ನು Satish Jarakiholi ಹೆಸರನ್ನ ಯತೀಂದ್ರ ಪ್ರಸ್ತಾಪ ಮಾಡ್ತಾ ಇದ್ದ ಹಾಗೆ ನಾವ್ಯಾರು ಸನ್ಯಾಸಿಗಳಲ್ಲ ಅಂತ ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ. ತಾವು ಒಂದು ಕೈ ನೋಡೇ ಬಿಡೋಣ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಅಣಿಯಾಗಿದ್ದಾರೆ. ಹೀಗೆ ಅನೇಕರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟು ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕ್ಬಿಟ್ರೆ ನಾಯಕತ್ವ ಬದಲಾವಣೆಯ ಗೋಜಿಗೆ ಹೋಗೋದು ಬೇಡ ಅನ್ನೋ ಮನಸ್ಥಿತಿಗೆ ಪಕ್ಷದ ರಾಷ್ಟ್ರೀಯ ನಾಯಕರು ಬರಬಹುದು ಅನ್ನುವಂತಹ ವಾದ ಕೂಡ ಇಲ್ಲಡಗಿದೆ. ಸೊ ಈ ಹೊಸ ಬೆಳವಣಿಗೆಯ ಹಿಂದೆ ಈ ರಹಸ್ಯವೇ ಅಡಗಿದೆ ಅಂತಾನೂ ಒಂದಷ್ಟು ವಿಶ್ಲೇಷಣೆ ಮಾಡಲಾಗ್ತಿದೆ. ಇನ್ನು ಸಿದ್ದರಾಮಯ್ಯನವರ ಬಣ ಎಷ್ಟೇ ಪ್ರವೋಕ್ ಮಾಡಿದ್ರು ಇಲ್ಲಿ DK Shivakumar ಮಾತ್ರ ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇಲ್ಲ, ಒಂದ್ ಸ್ವಲ್ಪ ಮೌನವಾಗಿದ್ದಾರೆ ಅಂತ ಹೇಳ್ಬೋದು. ನಾಯಕತ್ವ ಬದಲಾವಣೆ ಇಲ್ಲ ಅಂತ ಮೇಲ್ಮೇಲಕ್ಕೆ ಅವರು ಹೇಳ್ತಾ ಇದ್ರು ಹೈಕಮಾಂಡ್ ವರ ಕೊಡಬಹುದು ಅನ್ನೋ ನಿರೀಕ್ಷೆ ತುಂಬಾನೇ ಇದೆ DK Shivakumar ಅವ್ರಿಗೆ. ಸಿದ್ದರಾಮಯ್ಯನವರ ಬಣದ ಹೇಳಿಕೆಗಳಿಗೆ ನಿಷ್ಠುರವಾಗಿ ತಿರುಗೇಟು ಕೊಟ್ಬಿಟ್ರೆ ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ತಮ್ಮನ್ನ ಅಹಿಂದ ವಿರೋಧಿ ಅಂತ ಬಿಂಬಿಸಬಹುದು ಅನ್ನೋ ಭಯ ಕೂಡ ಡಿ ಕೆ ಶಿವಕುಮಾರ್ಗಿದೆ. ಹೀಗಾಗಿನೇ ಮೌನ ಕ್ರಾಂತಿಯ ಎಣಿಕೆಯಲ್ಲಿರೋ DK Shivakumar ಅವರು ಎಲ್ಲದಕ್ಕೂ ಕೂಡ ಒಂದ್ ರೀತಿ ಸ್ವಲ್ಪ ಸೈಲೆಂಟ್ ಆಗೇ ಇರೋದು ವಾಸಿ ಅಂತ ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ಟೈಮ್ ಬಂದಾಗ ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ, ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡ್ತೀನಿ, ನನಗೂ ಸಮಯ ಪ್ರಜ್ಞೆ ಇದೆ ಅಂತ ಪ್ರತಿಪಾದಿಸ್ತಾ ಬರ್ತಿದ್ದಾರೆ. ನವೆಂಬರ್ನಲ್ಲಿ ವರ ಸಿಗಬೇಕು ಅಂತ ಈಗಾಗಲೇ ಟೆಂಪಲ್ ರನ್ ಕೂಡ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಒಂದ್ ಕಡೆ ದೇವರ ಆಶೀರ್ವಾದವನ್ನ ಪಡ್ಕೊಂಡು ದೈವಾನುಗ್ರಹ ಪಡೆದುಕೊಳ್ಳೋದಕ್ಕೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಟೆಂಪಲ್ ರನ್ಗಳನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಹೈಕಮಾಂಡ್ ಮನವೊಲಿಕೆ ಮಾಡಬೇಕು ಅಂದ್ರೆ ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅರಿವಿರೋದ್ರಿಂದ ತಕ್ಷಣಕ್ಕೆ ಸಿದ್ದರಾಮಯ್ಯನವರ ಬಣದವರು ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ರು, ಒಂದ್ ರೀತಿ ಡಿ ಕೆ ಶಿವಕುಮಾರ್ಗೆ ಟ್ರಿಗರ್ ಆಗೋ ರೀತಿಯಲ್ಲಿ ಮಾತನಾಡಿದ್ರು, ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅಂತ ಪ್ರತಿಪಾದಿಸ್ತಾ ಇದ್ರು DK Shivakumar ಈ ವಿಚಾರದಲ್ಲಿ ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇಲ್ಲ. ಅವರೇ ಹೇಳೋ ಹಾಗೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀನಿ ಅಂತಾರೆ. ಜೊತೆಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಸದ್ಯಕ್ಕಂತೂ ನಾಯಕತ್ವದ ಬದಲಾವಣೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಒಳಗೊಳಗೆ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗೆ ಇನ್ನೊಂದು ಕಡೆಯಲ್ಲಿ ಯತೀಂದ್ರ ಅವರ ಹೇಳಿಕೆಯಿಂದ ಡಿ ಕೆ ಶಿವಕುಮಾರ್ಗೆ ಒಂದಷ್ಟು ಹೆಲ್ಪ್ಫುಲ್ ಆಗಿದೆ ಅಂತಾನು ಹೇಳ್ಬಹುದು. ಯಾಕಂದ್ರೆ DK Shivakumar ಬೆಂಬಲಿಗರಿಗಿಂತ ಸಿದ್ದರಾಮಯ್ಯ ಬಣದ ನಾಯಕರು ಈ ಅಧಿಕಾರದ ಆಟದಲ್ಲಿ ಮಿತಿಮೀರಿ ವರ್ತಿಸ್ತಾ ಇದ್ದಾರೆ. ಹೀಗಾಗಿ ಯತೀಂದ್ರ ಅವರ ಹೇಳಿಕೆಯಿಂದ ಮುಂದಿನ ವಿಧಾನಸಭಾ ಚುನಾವಣೆ ನಡೆಯೋ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ತಮ್ಮ ನಾಯಕನಿಗೆ ಪ್ರಮುಖ ಹುದ್ದೆ ಸಿಗದಿರಬಹುದು ಅನ್ನೋ ಶಿವಕುಮಾರ್ ಅವರ ನಿಷ್ಠಾವಂತ ಶಾಸಕರು ಯೋಚನೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ DK Shivakumar ಅವರಂತೂ ಸೈಲೆಂಟ್ ಆಗಿಲ್ಲ, ಒಂದಷ್ಟು ಪಟ್ಟುಗಳನ್ನ ಒಳಗೊಳಗೆ ಮಾಡ್ತಾ ಇದ್ದಾರೆ. ಈ ಮುಂಚೆನೂ ಹೇಳಿದ್ವಿ, ಶಾಸಕರ ಸಚಿವರ ಒಂದಷ್ಟು ವಿಶ್ವಾಸವನ್ನ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ತಕ್ಷಣ ಯಾವುದಕ್ಕೂ ರಿಯಾಕ್ಟ್ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರ ಬಣದವರು ಏನೇ ತಂತ್ರಗಾರಿಕೆಯನ್ನ ಮಾಡಿದ್ರೂ ಅದಕ್ಕೆ ಪ್ರತಿತಂತ್ರವನ್ನ ಯಾವ ರೀತಿಯಾಗಿ ಹೆಣಿಬೇಕು, ಯಾವ ರೀತಿ ಮಾಸ್ಟರ್ ಸ್ಟ್ರೋಕ್ ಕೊಡಬೇಕು ಅನ್ನೋದು DK Shivakumar ಅವ್ರಿಗೆ ಗೊತ್ತೇ ಇದೆ. ಸೊ ಆ ನಿಟ್ಟಿನಲ್ಲೇ ಒಂದ್ ರೀತಿ ಅವರು ಕಾರ್ಯನಿರತರಾಗಿದ್ದಾರೆ ಅಂತಾನೆ ಹೇಳ್ಬಹುದು. ಒಟ್ನಲ್ಲಿ ಯತೀಂದ್ರ ಅವರ ಹೇಳಿಕೆಯಿಂದ ಕಾಂಗ್ರೆಸ್ ವಲಯದಲ್ಲಿ ಒಂದಷ್ಟು ತಳಮಳ ಶುರುವಾಗಿದೆ ಅನ್ನೋದು ಕಾಣಿಸ್ತಾ ಇದೆ. ಸೊ ನೋಡೋಣ, ಇನ್ನೇನು ನವೆಂಬರ್ ಹತ್ರ ಬಂತಲ್ಲ, ಈ ಬಿಹಾರ ಎಲೆಕ್ಷನ್ ಆದ್ಮೇಲೆ ಯಾವ ರೀತಿಯಾದಂಥ ಬೆಳವಣಿಗೆಗಳು, ಬದಲಾವಣೆಗಳಾಗಬಹುದು, November Kranthi ಆಗತ್ತಾ ನಾಯಕತ್ವ ಬದಲಾವಣೆ ಮೂಲಕ, ನೋಡೋಣ. ಸೊ ನಿಮ್ಗೆ ಈ ವಿಷಯದ ಬಗ್ಗೆ ಏನನ್ಸುತ್ತೆ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.